ಕ್ವಶನ್ಸ್ ಕೇಳಿ ಅಂತ ನಮ್ಮ ಬಗ್ಗೆ. ಹಾಗೆ ಅದರ ಬಗ್ಗೆ ಇವತ್ತು ವೀಡಿಯೋ ಶೂಟ್ ಮಾಡ್ತಾ ಇದ್ದೇವೆ. ಸ್ಟೋರಿ ಉಂಟು ನಮ್ಮ ಮ್ಯಾರೇಜಿದು ರಿಲೇಟೆಡ್ ಆಗಿ. ಏನಂದರೆ ನಮ್ಮದು ಟೂ ಇಯರ್ಸಿಂದ ನನಗೆ ಗೊತ್ತು, ಆವಾಗ ನೀವು ಒಂದು ಪರಿಚಯದವರ ಹಾಗೆ ಇದ್ವಿ. ಇದು ಸ್ಟೋರಿ ಹೇಗೆ ಎಲ್ಲಿಂದ ಸ್ಟಾರ್ಟ್ ಆಗೋದಂದರೆ two thousand twenty two. Hi guys, good morning, welcome to our new vlog. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇಲ್ಲ, ನಾನು ಮೊನ್ನೆನೇ ಕಮ್ಯುನಿಟಿಯಲ್ಲಿ ಪೋಸ್ಟ್ ಹಾಕಿದ್ದೆ ಕ್ವಶನ್ಸ್ ಕೇಳಿ ಅಂತ ನಮ್ಮ ಬಗ್ಗೆ. ಹಾಗೆ ಅದರ ಬಗ್ಗೆ ಇವತ್ತು ವೀಡಿಯೋ ಶೂಟ್ ಮಾಡ್ತಾ ಇದ್ದೇವೆ. ಇವರಿಗೆ ಹೇಗೂ ಇವತ್ತು ರಜೆ ಉಂಟು, ಹಾಗೆ ಇವತ್ತೊಂದು ವೀಡಿಯೋ ಮಾಡುವ ಅಂತ. ಮತ್ತು ಯಾರೆಲ್ಲ ಕ್ವಶನ್ ಕೇಳಿದ್ದೀರಾ ಎಲ್ಲರಿಗೂ ಕೂಡ thank you. ನೀವೇನಾದರೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಮತ್ತು ಇವತ್ತಿನ QnA video ವನ್ನು ಸ್ಟಾರ್ಟ್ ಮಾಡುವ. ಆಲ್ಮೋಸ್ಟ್ ಎಲ್ಲರದು ಕ್ವಶನ್ಸ್ ಜಾಸ್ತಿ ಇದ್ದದ್ದು ಏನಂದರೆ ನಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ. ನಮ್ಮದು ಲವ್ ಮ್ಯಾರೇಜ್ ಅಲ್ಲ, arrange marriage, arrange cum love ಅಂತ ಹೇಳ್ಬೋದು. ಯಾಕಂದರೆ ನಾವು ಇವಾಗ ಹಾಗೆ ಬೆಸ್ಟ್ ಫ್ರೆಂಡ್ಸ್ ಥರ, ಲವರ್ಸ್ ಥರ ಹಾಗೆ ಇದ್ದೇವೆ. ನಮ್ಮದಿಬ್ಬರ ನಮ್ಮನ್ನಿಬ್ಬರನ್ನು ನೀವು ಜಾಸ್ತಿ ನೋಡುವಾಗ ನಾವು ಹಾಗೆ ಅನ್ನಿಸ್ತೇವೆ. ನಮ್ಮದು ಅರೇಂಜ್ ಕಮ್ ಲವ್ ಸ್ಟೋರಿ. ಏನಂದರೆ ನಮಗೆ ಒಂದು ಸ್ಟೋರಿ ಉಂಟು ನಮ್ಮ ಮ್ಯಾರೇಜಿದು ರಿಲೇಟೆಡ್ ಆಗಿ. ಏನಂದರೆ ನಮ್ಮದು ಟೂ ಇಯರ್ಸಿಂದ ನನಗೆ ಗೊತ್ತು, ಆವಾಗ ನೀವು ಹೇಳ್ಬೋದು ಈಗ ಲವ್ವರ್ಸಾ ಅಂತೇಳಿ. ಟೂ ಇಯರ್ಸಿಂದ ಒಂದು ಫ್ರೆಂಡ್ ಆಗಿದ್ವಿ. ಫ್ರೆಂಡ್ ಫ್ರೆಂಡ್ಶಿಪ್ಪಲ್ಲೇ ಇತ್ತು ನಮ್ಮದೊಂದು ಬಾಂಡಿಂಗ್. ಆದರೆ ಅದು ಲವ್ ಅಂತಲ್ಲ, ಲವ್ ಅಂತ ಹೇಳಿದರೆ ಮೀಟ್ ಆಗಬೇಕು, ಕಾಲಿಂಗ್ ಇರಬೇಕು, ಚಾಟಿಂಗ್ಸ್ ಇರಬೇಕು, ಎಲ್ಲ ಕೂಡ ಇರ್ತದೆ. ನಮ್ಮದು ಹಾಗೆ ಎಂತ ಕೂಡ ಇರಲಿಲ್ಲ, ಒಂದು ಒಂದು ಪರಿಚಯದವರ ಹಾಗೆ ಇದ್ವಿ. ಇದು ಸ್ಟೋರಿ ಹೇಗೆ ಎಲ್ಲಿಂದ ಸ್ಟಾರ್ಟ್ ಆಗೋದಂದರೆ two thousand twenty two twenty two ಇಂದ ಇವರು ಗೊತ್ತುಂಟು ನನಗೆ. ಏನಂದರೆ ಟ್ವೆಂಟಿ ಟೂ ಅಲ್ಲಿ ನನಗೆ ಡಿಗ್ರಿ ಎಂಡ್ ಆಗಿತ್ತು, ಫೈನಲ್ ಇಯರ್ ಮುಗಿಸಿದ್ದೆ ನಾನು. ಆವಾಗ ಡ್ರೈವಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದೆ, ಅಂದರೆ ಕಾರ್ ಡ್ರೈವಿಂಗ್ ಕಲಿತಾ ಇದ್ದೆ. ಆವಾಗ ಇವ್ರದ್ದು ಅಕ್ಕಂದು ಕಾಲ್ ಬಂದಿತ್ತು, ಅಂದರೆ ನನ್ನ ಶಶಿ ಹೊಣಿ ಇದ್ದಾರಲ್ಲ ಅವ್ರದ್ದು ಕಾಲ್ ಬಂದಿತ್ತು. ಇವಾಗ ನಮ್ಮದ್ರಲ್ಲಿ ಹೇಗೆ ಅಂದರೆ ಟ್ವೆಂಟಿ ಒನ್ ಪಾಸ್ ಆಯಿತು ಅಂದರೆ ಮದುವೆದು ಪ್ರಪೋಸಲ್ ಬರ್ತಾ ಉಂಟು ಅಂತಲೇ ಅರ್ಥ. ಯಾಕಂದರೆ ಪುಚ್ಚಕ್ಕಂದು ಟ್ವೆಂಟಿ ಒನ್ನಲ್ಲಿ ಮ್ಯಾರೇಜ್ ಆಗಿತ್ತು, ಅವಳದು ಮ್ಯಾರೇಜ್ ಆದ ಹಾಗೆ ನನ್ನದು ಡಿಗ್ರಿ ಎಂಡ್ ಆಗ್ತಿದ್ದಾಗೆ ಪ್ರಪೋಸಲ್ಗಳು ಬರ್ತಾ ಇತ್ತು. ಇವರದ್ದು ಸೆಕೆಂಡ್ ಪ್ರಪೋಸಲ್ ನನಗೆ ಬಂದಿದ್ದಾಗ, ಕಾಲ್ ಬಂದಾಗ ನನ್ನ ಅಪ್ಪ ಹೇಗೆ ಹೇಳಿದ್ರಂದರೆ, ಪುಚ್ಚಕ್ಕಂದು ಈಗಷ್ಟೇ ಮದುವೆ ಆಗಿದೆ, ಸೊ ಈಗ ಮದುವೆ ತೆಗೆಯೋದು ಇಲ್ಲ ನಾವು, ಯಾರ್ದು ಕಾಲ್ ಬಂದರೆ ಸಹ ನೀನು ಎರಡು ವರ್ಷಕ್ಕೆ ಮದುವೆ ಮಾಡೋದಿಲ್ಲ ಅಂತಲೇ ಹೇಳು ಅಂತ. ನನ್ನ ಅಪ್ಪನ ಮೈಂಡ್ಸೆಟ್ ಹೇಗೆ ಗೊತ್ತುಂಟಾ, ಒಂದ್ಸಲಿ ಇವಾಗ ಮದುವೆ ಬೇಡ ಅಂತ ಹೇಳ್ತಾರೆ, ಯಾರ್ದಾದ್ರು ಪ್ರಪೋಸಲ್ ಬಂದು ಅವ್ರಿಗೆ ಇಷ್ಟ ಆದರೆ ಆಯಿತು ಮದುವೆ ಮಾಡುವ ಅಂತ ಹೇಳೋದು ಹಾಗೆ. ಸೊ ಇವರದ್ದು ಪ್ರ ಅಕ್ಕಂದು ಕಾಲ್ ಬಂದಿರಬೇಕಾದ್ರೆ ನಾನು ಹೇಳಿದ್ದೆ, ಇಲ್ಲ ಎರಡು ವರ್ಷಕ್ಕೆ ಮದುವೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ ಅಪ್ಪ ಅಂತ. ಸೊ ಅವರು ಆಯ್ತು ಅಂತ ಹೇಳಿ ಕಾಲ್ ಇಟ್ಟರು. ಅದಾಗಿ ಎರಡು ತಿಂಗಳಲ್ಲಿ ಇವ್ರದ್ದು ದೊಡ್ಡ ಭಾವ ಇದ್ದಾರಲ್ಲ, ಸೋಮಶೇಖರ್ ಭಾವ, ಅಂದರೆ ಶಶಿ ಅಕ್ಕನ ಗಂಡ, ಮತ್ತು ಅವರೊಟ್ಟಿಗೆ ಇನ್ನೊಬ್ಬರು ಬಂದಿದ್ದು. ಅವ್ರು ಯಾರು ಬಂದದ್ದು?
ಅಲ್ಲಿ ಎಲ್ಲಿಯವರು?
ನೆಕ್ರಾಜೆ ರಮೇಶ್.
ಅವರು ಹೇಗೆ ಪರಿಚಯ ಅಂತ ನಂಗೆ ಗೊತ್ತಿಲ್ಲ, ಬಟ್ ಇವಾಗೆಲ್ಲ ಅವರೆಲ್ಲ ಕ್ಲೋಸ್. ಸೊ ಅವರು ಬಂದಿದ್ದಾಗ ನನ್ನ ಅಪ್ಪಂದು ಡಿಸಿಷನ್ ಚೇಂಜ್ ಆಯಿತು ಹುಡುಗನ ಬಗ್ಗೆ ಅದು ಇದು ಕೇಳುವಾಗ, ಆಯಿತು ಮದುವೆ ಮಾಡೋದು ಅಂತ. ನನಗೆ ಹೇಗೆ ಅಂದರೆ ನನಗೆ ಅಷ್ಟು ಡಿಸಿಷನ್ ತಗೊಳ್ಳೋಷ್ಟು ಮೆಚುರಿಟಿ ಇರಲಿಲ್ಲ. ಅಪ್ಪ ಮದುವೆ ಆಗು ಅಂತ ಹೇಳಿದರೆ ಮದುವೆ ಆಗೋದು, ಅಪ್ಪ ಬೇಡ ಅಂತ ಹೇಳಿದರೆ ಬೇಡ ಅಂತ ಹೇಳೋದು, ಹಾಗೆ ಇದ್ವಿ. ಇವ್ರದ್ದು ಪ್ರಪೋಸಲ್ ಬಂದಾಗ ನನ್ನ ಅಪ್ಪ ಓಕೆ ಹೇಳಿದರು. ಓಕೆ ಹೇಳಿ ನಂದು ಮನೆ ಅಳಿಯ ಆಗೋದು ಅಂತ ಹೇಳಿ ಅಪ್ಪ ಎಲ್ಲ ಮುಂಚೆನೇ ಮುಂಚೆನೇ ಡಿಸೈಡ್ ಮಾಡಿದರು. ನಾನು ಹೈಸ್ಕೂಲ್ ಇರುವಾಗಲಿಂದಲೇ ಮಾತಾಡ್ತಿದ್ರು, ನನಗೆ ಮನೆ ಅಳಿಯ ಆಗೋದು, ನನ್ನನ್ನು ಮದುವೆ ಮಾಡಿ ಕೊಡೋದಿಲ್ಲ ಅಂತಲೇ ಇತ್ತು. ಸೊ ಅವರು ಬಂದಾಗ ಸಹ ಅಪ್ಪ ಹೇಳಿದ್ದಕ್ಕೆ ಅವರೆಲ್ಲ ಸಹ ಓಕೆ ಹೇಳಿದರು. ಇವ್ರದ್ದು ಭಾವ ಓಕೆ ಹೇಳಿದಾಗ ಅಪ್ಪ ತೋಟ ಎಲ್ಲ ತೋರಿಸಿದ್ರು, ಮತ್ತು ನಾನು ಚಹಾ ಎಲ್ಲ ಮಾಡಿಕೊಟ್ಟೆ, ಮತ್ತು ಅವ್ರು ಹೋದರು. ಆದರೆ ಇವ್ರದ್ದು ಫೋಟೋ ನೋಡದೆ ನನ್ನ ಅಪ್ಪ ಒಪ್ಪಿದ್ದಾರೆ, ಆಯಿತಾ. ನನಗೆ ಫೋಟೋ ಇವ್ ಅವರ ಫೋನಲ್ಲಿ ತೋರಿಸಿದ್ರು, ಆದರೆ ಅದು ಡೌನ್ಲೋಡ್ ಆಗಿರಲಿಲ್ಲ ಫೋಟೋಸು. ಇವರು ಆವಾಗ ಹೋಂಡಾ ಶೋರೂಮಲ್ಲಿ ವರ್ಕ್ ಮಾಡ್ತಿದ್ರಿ.
ಹೌದು
ಶ ಇಲ್ಲಿ ಅವರು ಸರಸ್ವತಿಯಲ್ಲಿ ವರ್ಕ್ ಮಾಡ್ತಿರಲಿಲ್ಲ, ಹೋಂಡಾ ಶೋರೂಮಲ್ಲಿ ವರ್ಕ್ ಮಾಡ್ತಿದ್ದರು. ಅಪ್ಪ ಒಪ್ಪಿದಾರಲ್ಲ ಅಂತೇಳಿ ನಾನು ಸಹ ಒಪ್ಪಿದೆ, ಆಯಿತು ಒಪ್ಪಿದೆ, ಅಪ್ಪ ಓಕೆ ಅಂತ ಹೇಳಿದರು ಅಂತೇಳಿ ಓಕೆ ಆಯಿತು. ಅಕ್ಕನವರಿಗೆಲ್ಲ ಕಾಲ್ ಮಾಡಲಿಕ್ಕೆ ಹೇಳಿದರು ಸಂಜೆ ಆಗುವಾಗ. ಅಪ್ಪ ಕಾಲ್ ಮಾಡಿ ಅಕ್ಕನವರಿಗೆಲ್ಲ ಹೇಳು ಅಂತ. ಹಾಗೆ ಅಪ್ಪ ಒಪ್ಪಿದಾರಲ್ಲ ಅಂತ ಹೇಳಿ ಅಕ್ಕನವ್ರು ಸಹ ಅಪ್ಪನಿಗೆ ಒಪ್ಪಿಗೆ ಅಂತಾದರೆ ಆಗ್ಬೋದು ಅಂತ. ಅದೇ ಸಂಜೆ ನನಗೆ ಪುಚ್ಚಕ್ಕ ಅವ್ರದ್ದು ಫೋಟೋ ಕಳಿಸಿದ್ಲು, ಇವ್ರದ್ದು ಫೋಟೋ ನೋಡಬೇಕು ಹೇಗುಂಟು ಅಂತ ನೋಡುವ ಅಂತ ಹೇಳಿದ್ದಕ್ಕೆ ಪುಚ್ಚಕ್ಕ ಫೋಟೋ ಕಳಿಸಿದ್ಲು ಆಯಿತಾ ಇವರದ್ದು. ಇದೆಲ್ಲ ಸಹ ಹೋಂಡಾ ಶೋರೂಮಲ್ಲಿ ಅದು ಕೀ ಡಿಸ್ಟ್ರಿಬ್ಯೂಟ್ ಮಾಡ್ತಾರಲ್ಲ, ಅದರಲ್ಲಿ ಎಲ್ಲಕ್ಕೂ ಮಾಸ್ಕ್ ಹಾಕ್ಕೊಂಡು ಇವ್ರದ್ದು ಮುಖ ಕಾಣ್ತಾ ಇರಲಿಲ್ಲ. ಆದರೂ ಸಹ ಅಕ್ಕ ಹುಡುಗ ಒಳ್ಳೆಯವರಿದ್ದಾರಂತೆ, ಓಕೆ ಆಗ್ಬೋದು, ಓಕೆ ನೀನು ಒಪ್ಕೊ ಅಂತೆಲ್ಲ ಹೇಳಿದ್ರು. ಸೊ ನಾನು ಇವ್ರದ್ದು ಮಾಸ್ಕಲ್ಲಿರುವ ಮುಖ ನೋಡಿ ಒಪ್ಕೊಂಡಿದ್ದೆ ಆಗ ಮದುವೆ ಆಗಲಿಕ್ಕೆ. ಹಾಗೇ ಅದರ ನೆಕ್ಸ್ಟ್ ಡೇ ನನ್ನ ಹೆಸರು ಅನುಷಾ ಕೃಷ್ಣನಾಯಕ್ ಅಂತ ಫೇಸ್ಬುಕ್ಕಲ್ಲಿತ್ತು. ಅದನ್ನು ಇವರು ಸರ್ಚ್ ಮಾಡಿ ನಮಗೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ರಿಕ್ವೆಸ್ಟ್ ಕಳಿಸಿದ್ರು. ಅದನ್ನು ಆ್ಯಸೆಪ್ಟ್ ಮಾಡಿದ್ದೆ ನಾನು. ಸೊ ಆ್ಯಸೆಪ್ಟ್ ಮಾಡಿ ಆದಮೇಲೆ ಇವರೆಲ್ಲ ನನ್ನ ಪೋಸ್ಟಿಗೆ ಲೈಕ್ ಮಾಡಿದರು. ನಾನು ಸಹ ಇವ್ರ ಪೋಸ್ಟೆಲ್ಲ ನೋಡಿ ಓಕೆ ಅಂತ ಆಯಿತು. ಆದರೆ ನನ್ನ ಅಪ್ಪನಿಗೆ ಇವ್ರದ್ದು ಕರೆಕ್ಟ್ ಪಿಕ್ ನೋಡಿರಲಿಲ್ಲ. ಆಮೇಲೆ ನಾನೇ ಒಂದು ಫೇಸ್ಬುಕ್ಕಲ್ಲಿ ಎರಡು ಪಿಕ್ ಡೌನ್ಲೋಡ್ ಮಾಡ್ಕೊಂಡು ಬಂದು ಅಪ್ಪನಿಗೆ ತೋರಿಸಿದೆ. ಆಗ ಅಪ್ಪನಿಗಂತೂ ಫುಲ್ಲು ಖುಷಿಯಾದರು, ಹುಡುಗ ಭಾರಿ ಒಳ್ಳೆ ಇದ್ದಾನೆ ನೋಡಲಿಕ್ಕೆ ಅಂತೆಲ್ಲ ಹೇಳಿ ಆಯಿತು ಒಪ್ಪಿಗೆ ಅಂತ ಆಯಿತು. ಆಗ ಅಕ್ಕನವರಿಗೆಲ್ಲರಿಗೆ ಸಹ ಓಕೆ ಅಂತ ಆಯಿತು ಹುಡುಗನನ್ನು ನೋಡಿ ಆದಮೇಲೆ. ಈಗ ಮೇಯ್ನ್ ಬರೋದು ಟಾಪಿಕ್ ಅಂತಂದರೆ ನಮ್ಮದರಲ್ಲಿ ಒಂದು ಜಾತಕ ಅಂತ ಹೇಳಿ ನೋಡ್ತಾರೆ ಆಯಿತಾ. ಇಬ್ಬರದ್ದು ಜಾತಕ ಹೇಗೆ ಸೆಟ್ ಆಗ್ತದೆ, ಹೇಗೆ ಮ್ಯಾಚ್ ಆಗ್ತದೆ ಅಂತ. ಸೊ ನಮ್ಮದರಲ್ಲಿ ಅದು ಜಾಸ್ತಿ ನಂಬುದು. ಇವಾಗ ನಮ್ಮದಿಬ್ಬರದ್ದು ಹೇಗೆ ಮೈಂಡ್ ಸೆಟ್ ಆಗಿದೆ ಅಂದರೆ ನಾವು ಇಬ್ಬರು ಮದುವೆ ಆಗೋದು ಅಂತ ಸೆಟ್ ಆಗಿತ್ತು ಅಲ್ಲ.
ಹೌದು.
ಆಮೇಲೆ ಜಾತಕ ನೋಡಲಿಕ್ಕೆ ಆಗಿತ್ತು. ಜಾತಕ ನೋಡಲಿಕ್ಕೆ ಹೋಗಿ ಒಂದೆರಡು ಜೋಯಿಷರು ಆಗ್ಬೋದು, ಒಳ್ಳೆ ಜಾತಕ ಒಪ್ತದೆ, ಇಬ್ಬರದ್ದು ಹೊಂದಿಕೆ ಆಗ್ತದೆ, ಮದುವೆ ಮಾಡ್ಬೋದು ಅಂತ. ಆದರೆ ಒಬ್ಬರು ಮೇನ್ ನನ್ನ ಅಕ್ಕನವರೆಲ್ಲ ಜಾಸ್ತಿ, ಅಪ್ಪನವರು ಜಾಸ್ತಿ ನಂಬೋರು ಏನು ಹೇಳಿದ್ರೆ, ಒಂದು ದೋಷ ಉಂಟು, ಅದರಿಂದ ಪ್ರಾಬ್ಲಮ್ ಆಗ್ಬೋದು, ಬಟ್ ಅದು ಪರಿಹಾರ ಮಾಡಿದರೆ ಮದುವೆ ಮಾಡ್ಬೋದು ಅಂತ. ಈ ಒಂದು ದೋಷದಿಂದ ಏನಾಯ್ತಂದರೆ ಮನೆಯಲ್ಲಿ ದೊಡ್ಡದು ಇಫೆಕ್ಟ್ ಹಿಂದೆ ಹಿಂದೆ ಆಗಿತ್ತು. ಅಂದರೆ ಹಿಂದೆ ಆದ್ದನ್ನು ತುಂಬ ಸೀರಿಯಸ್ ಆಗಿ ಮನೆಯಲ್ಲಿ ಒಂದು ವಿಷಯವನ್ನು ತಗೊಂಡಿದ್ರು. ಅದಕ್ಕೋಸ್ಕರ ಈ ಜಾತಕವನ್ನು ಕಂಟಿನ್ಯೂ ಮಾಡೋ ಪ್ಲ್ಯಾನಲ್ಲಿ ಇರಲಿಲ್ಲ ಮನೆಯಲ್ಲಿ. ಏನಂದರೆ ಈಗ ಬಂದದ್ದು ಎರಡನೇ ಪ್ರಪೋಸಲ್, ಸೊ ಇನ್ನೂ ಸಹ ಪ್ರಪೋಸಲ್ ಬರ್ಬೋದು, ನಾವು ಬೇಡ ಹೇಳುವ ಅಂತ ಹೇಳಿ ಇವರ ಮತ್ತು ನನ್ನ ಮದುವೆಯ ಟಾಪಿಕನ್ನು ಅಲ್ಲಿಗೆ ಎಂಡ್ ಮಾಡಿದರು. ಇಲ್ಲಿ ಹೇಗಾಗಿತ್ತಂದರೆ ನಮಗೆ ನಾವಿಬ್ಬರು ಕೂಡ ನಮ್ಮದಿಬ್ಬರದ್ದು ಮದುವೆ ಆಗ್ತದೆ ಅಂತಲೇ ಇದ್ವಿ. ಅದು ಸಹ ಒಂದು ಮಂತ್ ಗ್ಯಾಪಲ್ಲಿ ಇಷ್ಟೆಲ್ಲ ವಿಷಯಗಳು ತಿರುಗಿತ್ತು. ನಮ್ಮದಿಬ್ಬರದ್ದು ಮದುವೆ ಆಗ್ತದೆ ಅಂತ ಆಗುವಾಗ ಬೇಡ ಅಂತ ಹೇಳಿ ಪೇರೆಂಟ್ಸ್ ಡಿಸಿಷನ್ ತಗೊಳ್ಳುವಾಗ ನಮಗೆ ಅದು ಏನಂದರೆ ಅದು ತಗೊಳ್ಳಿಕ್ಕೆ ಆಗಿರಲಿಲ್ಲ, ಅದನ್ನು ಅದರಿಂದ ಮೂವ್ ಆನ್ ಆಗಲಿಕ್ಕೆ ಆಗ್ತಿರಲಿಲ್ಲ. ಇಷ್ಟು ವಿಷಯ ಆಗುವ ತನಕ ಸಹ ನಾವಿಬ್ಬರು ಮಾತಾಡಿರಲಿಲ್ಲ. ಅದಾಗಿ ಒನ್ ಮಂತಲ್ಲಿ ಇದಿಷ್ಟಾದ್ದು ಮಾರ್ಚ್ ಏಪ್ರಿಲ್ ಟೈಮಲ್ಲಿ, ಮೇ ಟೈಮಲ್ಲಿ ನಾನು two thousand twenty two May ಟೈಮಲ್ಲಿ ದೊಡ್ಡಕ್ಕನ ಮನೆಗೆ ಹೊರಟಿದ್ದೆ. ಆದರೆ ಇವರು ನನ್ನ ಅಶ್ವಿನಕ್ಕನ ಕಾಂಟ್ಯಾಕ್ಟಲ್ಲಿ ಇದ್ದರು. ಇವರಿಗೆ ಸರಸ್ವತಿಯಲ್ಲಿ ಜಾಬ್ ಆಯಿತು ಅಂತ ಹೇಳಿ ಗೊತ್ತಾಯಿತು. ಮತ್ತು ಮೇಯಲ್ಲಿ ನನ್ನ ಇವರಿಗೆ ಮೇಯಲ್ಲಿ ಜಾಬ್ ಆದ್ದು, I think ಹಾಂ ಮೇಯಲ್ಲಿ ಜಾಬ್ ಆದ್ದು. ಆಮೇಲೆ ನನ್ನ ಮೇಯಲ್ಲಿ ಅಪ್ಪಂದು ಬರ್ತ್ಡೇ ಇತ್ತಾಯಿತಾ, ನಾನು ಸ್ಟೋರಿ ಹಾಕಿದ್ದೆ, ಅದಕ್ಕೆ ಇವರು ಹ್ಯಾಪಿ ಬರ್ತಡೇ ಅಂತ ಮೆಸೇಜ್ ಹಾಕಿದರು. ಇದು ನಮ್ಮದು ಫಸ್ಟ್ ಚಾಟಿಂಗ್, ಹ್ಯಾಪಿ ಬರ್ತ್ಡೇ ಅಂತ ಹಾಕಿದರು. ನಾನೊಂದು ಟೂ ಡೇಸ್ ಬಿಟ್ಟು ಇವರಿಗೆ ರಿಪ್ಲೈ ಹಾಕಿದ್ದು thank you ಅಂತ. ಯಾಕಂದರೆ ನನಗೆ ಈಗದ ಹಾಗೆ ನೆಟ್ವರ್ಕ್ ಇಲ್ಲ ಮನೆಯಲ್ಲಿ, ಮತ್ತು ಒಂದು ನಾನು ಹಾಲು ಕೊಡಲಿಕ್ಕೆ ಹೋಗ್ತೇನಲ್ಲ ಡೈರಿಗೆ, ಆವಾಗ ಅಲ್ಲಿಂದ ರಿಪ್ಲೈ ಹಾಕಲಿಕ್ಕೆ ಆಗ್ತಿತ್ತು. ಇಲ್ಲಾಂದರೆ ಎಲ್ಲಿಯಾದರೂ ಪೇಟೆಗೆ ಹೋದರೆ, ಏನಾದರೂ ಐಟಮ್ಸ್ ತರಲಿಕ್ಕೆ ಕೈಕಂಬಕ್ಕೆ ಹೀಗೇನಾದರೂ ಹೋದರೆ ನಾನು ರಿಪ್ಲೈ ಹಾಕ್ತಿದ್ದೆ. ಸೊ ಇವ್ರದ್ದು ಮೆಸೇಜ್ ನೋಡಿ thank you ಅಂತ ರಿಪ್ಲೈ ಹಾಕಿದ್ದೆ. ಆಮೇಲೆ ನಾನು ಮಹಾರಾಷ್ಟ್ರಕ್ಕೆ ಹೊರಟಾಗ ಇವರೇ ಹಾಕಿದರು ಎಲ್ಲಿದ್ದೀರಾ ಅಂತ. ಆಮೇಲಿಂದ ನಮ್ಮದು ಚಾಟ್ ನಾವಿಬ್ಬರು ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಂದರೆ ನಮ್ಮದು ಮದುವೆ ಆಗೋದಿಲ್ಲ ಅಂತ ಗೊತ್ತುಂಟು, ಆದರೂ ಸಹ ನಾವಿಬ್ಬರು ಮಾತಾಡ್ತಿದ್ವಿ, ಅದೊಂದು ಫ್ರೆಂಡ್ಶಿಪ್ಪು ಇತ್ತು. ಅಕ್ಕನ ಮನೇಲಿರುವಾಗೆಲ್ಲ ನಾವಿಬ್ಬರು ಚಾಟ್ ಮಾಡೋದು ನನ್ನ ದೊಡ್ಡಕ್ಕನಿಗೆ ಗೊತ್ತಾಗಿತ್ತು. ದೊಡ್ಡಕ್ಕ ಒಳ್ಳೆ ಇದ್ದ ಹುಡುಗ, ಆದರೆ ಹೀಗೆ ಆಯ್ತಲ್ಲ ಅಂಥೇಳಿ ಅಕ್ಕನಿಗೆ ಸಹ ಒಂದು ಬೇಜಾರಾಯಿತಾ. ಆಮೇಲೆ ನಾನು ಮಹಾರಾಷ್ಟ್ರಕ್ಕೆ ಫೈವ್ ಡೇಸ್ಗೆ ಹೋದ್ದು. ಆಗ ಇವರು ಅಲ್ಲಿದು ವೆದರು ಮತ್ತು ಅಲ್ಲಿ ಹೇಗಿರ್ತಾರೆ ಜನ, ಅದರ ಬಗ್ಗೆ ಇದರ ಬಗ್ಗೆ ಎಲ್ಲ ಸಹ ಕೇಳ್ತಿದ್ರು, ಫುಡ್ಡಿದು ಬಗ್ಗೆ ಎಲ್ಲ ಕೂಡ. ಹಾಗೆ ನಮ್ಮದು ಅದೊಂದು ಫ್ರೆಂಡ್ಶಿಪ್ ಇತ್ತು. ಆಮೇಲೆ ಆವಾಗ ಸಹ ನನಗೆ ಪ್ರಪೋಸಲ್ಗಳು ಬರ್ತಿತ್ತು, ನನಗೆ ಯಾಕೋ ಇಷ್ಟ ಇರಲಿಲ್ಲ. ಅಂದರೆ ನಾನು ಈ ವಿಷಯದಿಂದ ಮುಂದೆ ಹೋಗಿರಲಿಲ್ಲ. ಆದರೆ ಅದನ್ನು ಪೇರೆಂಟ್ಸ್ಗೆ ಹೇಗೆ ಹೇಳೋದು ಅಂತ ಗೊತ್ತಿರಲಿಲ್ಲ. ಅಂದರೆ ಅವರು ಬೇಡ ಅಂತ ಹೇಳಿದ್ದನ್ನು ನಾನು ಎದುರು ಹಾಕ್ಕೊಂಡು ಮಾಡಲಿಕ್ಕೆ ಸಹ ನನಗೆ ಇಷ್ಟ ಇರಲಿಲ್ಲ. ಹಾಗಾಗಿ ಅದನ್ನು ಡಿಸಿಷನ್ ತಗೊಳ್ಳುವಷ್ಟು ಸಹ ನಾನು ಸ್ಟ್ರಾಂಗ್ ಇರಲಿಲ್ಲ. ನಾನು ಅವರನ್ನೇ ಮದುವೆ ಆಗ್ತೇನೆ ಅಥವಾ ನಮ್ಮ ನಾವಿಬ್ಬರು ಕ್ಲೋಸ್ ಇದ್ದೇವೆ ಮಾತಾಡುವ ಅಂತ ಹೇಳುವಷ್ಟು ಸಹ ನನಗೆ ಧೈರ್ಯ ಸಹ ಇರಲಿಲ್ಲ. ಹಾಗೆ ಅಂತ ಹೇಳಿ ಇವರ ಕಡೆಯಿಂದ ಸಹ ನನಗೆ ಅದು ಕರೆಕ್ಟ್ ಉಂಟಾ ಡಿಸಿಷನ್ ಅಂತ ಸಹ ಗೊತ್ತಿರಲಿಲ್ಲ. ಸೊ ಅದು ಹೀಗೆ ಅಂದರೆ ಆ ಮೇ ಕಳೀತು. ಮೇ ಆದಮೇಲೆ ನಾನು ಅಕ್ಕನ ಮನೆಯಿಂದ ಬಂದೆ. ಬಂದಾದಮೇಲೆ ಒಂದು ತಿಂಗಳಲ್ಲಿ ಇವರು ಇವರು ಮತ್ತು ಅಮ್ಮ, ಇವ್ರದ್ದು ಅಮ್ಮ ಅಂದರೆ ಮಾಮಿ ಮತ್ತು ಅಕ್ಕ, ಅಕ್ಕಂದು ಗಂಡ, ಮಕ್ಕಳೆಲ್ಲ ನಮ್ಮಲ್ಲಿಗೆ ಬಂದಿದ್ದರು. ಸಡನ್ ಬಂದದ್ದು ಅದು. ಒಂದು ನಾಲ್ಕು ಗಂಟೆ ಆಗುವಾಗ ನಾನು ಹಾಲು ಕರಿತಾ ಇದ್ದೆ ಆಯಿತಾ. ಇವರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದರು, ನಾವು ಸುಬ್ರಹ್ಮಣ್ಯ ಟೆಂಪಲ್ಗೆ ಬಂದಿದ್ದೇವೆ ಅಂತ. ಬಟ್ ನಾನದು ಇವರು ಬಂದು ಹೋಗಿ ಆದಮೇಲೆ ನೋಡಿದ್ದು. ನನಗೆ ಇವರು ಸಡನ್ ಬಂದದ್ದು ನೋಡಿ ಹೆದರಿಕೆಯಾಗಿ ಹೋಗಿತ್ತು. ಯಾಕಂದರೆ ಹೇಗೆ ಅಂದರೆ ಅನ್ಎಕ್ಸ್ಪೆಕ್ಟೆಡ್, ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ನಾನು ಮತ್ತು ಅಪ್ಪ ಇಬ್ಬರೇ ಇದ್ದೇವೆ. ಅಂದರೆ ಇವರು ನಮ್ಮದು ಡಿಸಿಷನ್ ಇನ್ನೂ ಏನಾದರೂ ಚೇಂಜಸ್ ಮಾಡ್ತಾರಾ, ಮದುವೆ ಮಾಡ್ತಾರಾ ಅನ್ನೋ ಥರ ಮಾತಾಡಲಿಕ್ಕೆ ಬಂದಿದ್ದರು. ಬಟ್ ಆವಾಗ ತುಂಬ ಗಿಲ್ಟ್ ಫೀಲ್ ಆಗಿತ್ತು ನನಗೆ, ಅಂದರೆ ಹೇಗೆ ಬೇಡ ಅಂತ ಹೇಳೋದು ಅಂತೆಲ್ಲ ಹೇಳಿ. ಆದರೂ ಸಹ ಧೈರ್ಯ ಮಾಡಿ ಚಹಾ ಎಲ್ಲ ಮಾಡಿ ಕೊಟ್ಟಿದ್ದೆ. ಮತ್ತು ನಾನು ಹಾಲು ತಗೊಂಡೋಗಿದ್ದೆ. ಆಮೇಲೆ ಆಮೇಲಿಂದ ಸಹ ನಮ್ಮದು ಫ್ರೆಂಡ್ಶಿಪ್ ಇತ್ತು, ನಾವೊಂದು ಮಾತಾಡ್ತಿದ್ವಿ, ಹಾಯ್ ಹೆಲೋ ಗುಡ್ ಮಾರ್ನಿಂಗ್ ಇದಿತ್ತು. ಮತ್ತು ಇವರು ತುಂಬ ಕೇರ್ ಮಾಡ್ತಾಯಿದ್ರು ನನ್ನನ್ನು. ಹೇಗೆ ಅಂದರೆ ಇದು ಸ್ಕೂಟಿಯಲ್ಲಿ ಮೆಲ್ಲ ಹೋಗು ಅಂತ ಮೆಸೇಜ್ ಬರ್ತಿತ್ತು, ಇದೆಲ್ಲ ಇತ್ತು ಇವ್ರದ್ದು. ಹಾಗೆ ನನಗೆ ಗೊತ್ತಿತ್ತು ಇವರೊಂದು ಜೆಂಟಲ್ಮ್ಯಾನ್ ಅಂತ. ಅಂದರೆ ನನಗೆ ಅವರು ಯಾವತ್ತೂ ಕೂಡ ಬೇರೆ ಥರ ಅಂತ ಮೆಸೇಜ್ ಮಾಡಿದಂತಲೇ ಇಲ್ಲ, ಹೀಗೆ ಫ್ರೆಂಡ್ಶಿಪ್ಪೇ ಇತ್ತು ನಮ್ಮಿಬ್ಬರ ಮಧ್ಯೆ. ಇವರು ಬಂದಿದ್ರಲ್ಲ, ಅದನ್ನು ದೊಡ್ಡಕ್ಕನಿಗೆ ಹೇಳಿದ್ದೆ, ಹೀಗೀಗೆ ಬಂದಿದ್ರಕ್ಕ, ನನಗೆ ತುಂಬ ಬೇಜಾರಾಯಿತು, ಎಂತ ಮಾಡೋದು ಅಂತ ಗೊತ್ತಾಗಲಿಲ್ಲ ಅಂತ. ಅದಕ್ಕೆ ದೊಡ್ಡಕ್ಕ ದೀಪಾವಳಿ ಟೈಮಿಗೆ ಬಂದಾಗ ದೊಡ್ಡಕ್ಕ ಹೇಳಿದ್ದು, ನಾನು ಮಾತಾಡಿ ಸರಿ ಮಾಡ್ತೇನೆ ಅಂತ ಹೇಳಿದ್ದು. ದೊಡ್ಡಕ್ಕನಿಗೆ ಎಲ್ಲಿ ಯಾವಾಗ ಸಹ ಹೋಪ್ ಆಯಿತಾ, ಇವರೊಂದು ಇವರೊಟ್ಟಿಗೊಂದು ಮದುವೆ ಆಗ್ಬೋದು ಅಂತ ಒಂದು ಹೋಪ್ ದೊಡ್ಡಕ್ಕನಿಗೆ. ದೊಡ್ಡಕ್ಕ ಸಹ ಒಂದು ಟ್ರೈ ಮಾಡಿದ್ಲು. ಯಾಕೋ ಅದು ಅಲ್ಲಿಲ್ಲಿ ಮನಸ್ತಾಪಗಳು ಸ್ಟಾರ್ಟಾಗಿ ಅದು ಕಂಟಿನ್ಯೂ ಆಗಲಿಲ್ಲ. ಕಂಟಿನ್ಯೂ ಆಗದೆ ಅಲ್ಲಿ ಬಾಕಿ ಆಯ್ತು. ಅದು ಡಿಸಿಷನ್ನು ಎಂತ ಕೂಡ ಕನ್ಫರ್ಮ್ ಅಂತ ಆಗಲಿಲ್ಲ. ಆವಾಗ ಇವರು ನನಗೆ ಮನೆ ಫೋನ್ಗೆ ಕಾಲ್ ಮಾಡಿದ್ರು, ಅಂದರೆ ಅಪ್ಪನ ಮನೆ ಫೋನ್ಗೆ ಕಾಲ್ ಮಾಡಿ ಎಂತ ನಿಮ್ಮದು ಡಿಸಿಷನ್ ಏನಾದರೂ ಚೇಂಜಸ್ ಆಯಿತಾ ಎಂತ ಅಂತ ಹೇಳಿ ಕಾಲ್ ಮಾಡಿದ್ರು ಆಯಿತಾ. ಆವಾಗ ಇವರದ್ದು ಫಸ್ಟ್ ವಾಯ್ಸ್ ಕೇಳಿದ್ದು ನಾನು. ಆವಾಗ ನನಗೆ ಸಹ ಎಂತ ಹೇಳೋದು ಅಂತ ಸಹ ಗೊತ್ತಾಗಿರಲಿಲ್ಲ. ನಾನು ಹೇಳಿದೆ, ಅಕ್ಕ ಎಂತ ಮಾತಾಡಲಿಲ್ಲ, ನನಗೆ ಸಹ ಗೊತ್ತಿಲ್ಲ ಎಂತ ಹೇಳೋದು ಅಂತ ಹೇಳಿ, ಇಲ್ಲಿ ಕ್ವಿಟ್ ಮಾಡೋದು ಒಳ್ಳೆಯದು ಅಂತ ಹೇಳಿದೆ. ಮತ್ತು ಆಮೇಲಿಂದ ನಾವು ಮಾತಾಡ್ತಿರಲಿಲ್ಲ, ಆದರೆ ಮೆಸೇಜ್ ಏನಾದರೂ ಇತ್ತು. ಆಮೇಲೆ ಟ್ವೆಂಟಿ ತ್ರೀಯಲ್ಲಿ ಟ್ವೆಂಟಿ ಟೂ ಎಂಡಾಗಿ ಟ್ವೆಂಟಿ ತ್ರೀ ಸ್ಟಾರ್ಟ್ ಆಯಿತು. ಆಮೇಲೆ ನಮ್ಮದು ಬರ್ತ್ಡೇ ವಿಶಸ್ ಇತ್ತು, ಅದೆಲ್ಲ ಆಗಿ ಆಮೇಲೆ ನನಗೆ ಸಹ ಎರಡು ವರ್ಷದಿಂದ ಅದು ಮರ್ತೋಗಿದೆ ಅಂತ. ಟ್ವೆಂಟಿ ತ್ರೀಯಲ್ಲಿ ಏನಾಯ್ತಂದರೆ, ನಾನು ಇನ್ನೇನಾದರೂ ಅರ್ನಿಂಗ್ಸ್ ಮಾಡಬೇಕು, ಎಂತಾದರೂ ಮಾಡಬೇಕಂತ ಹೇಳಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ನನಗೆ ಸಹ ಎಂಥ ಹೋಪ್ ಇರಲಿಲ್ಲ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನನಗೊಂದು ಪೇಮೆಂಟ್ ಬರ್ಬೋದು, ನನಗೊಂದು ಇಷ್ಟು ಸ ಜನ ಸಬ್ಸ್ಕ್ರೈಬರ್ ಆಗ್ಬೋದು ಅಂತ. ನಾನು ಫಸ್ಟ್ ಥಾಟ್ ಮಾಡಿದೆ ಹೇಗಂದರೆ, ಹತ್ತು ತಿಂಗಳಾಗುವಾಗ ಒಂದು ಸಾವಿರ ಜನ ಆಗ್ಬೋದು ಅಂತ ಎನಿಸಿದ್ದೆ. ಆವಾಗ ಜನವರಿಯಲ್ಲೇ ಪ್ರಾಕ್ಟೀಸ್ ಇದ್ದು ಅಂತ ಹೇಳಿ ಒಂದು ಓಲ್ಡ್ ಚಾನಲ್ ನೀವು ನೋಡಿದರೆ ಅದರಲ್ಲಿ ಉಂಟು ಪ್ರಾಕ್ಟೀಸಿಗೆ ಅಂತೇಳಿ ಸುಮ್ಮನೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ಮಾರ್ಚಲ್ಲಿ ಹೊಸತು ಚಾನಲ್ ಸ್ಟಾರ್ಟ್ ಮಾಡಿದ್ದೆ ನಾನು. ಅದು ಅದರ ಮೇಲೆ ಫೋಕಸ್ ಮಾಡಿದ್ರಿಂದ ಇವ್ರ ಹತ್ರ ಹಾಯ್ ಹೆಲೋಗಷ್ಟೇ ರಿಪ್ಲೈ ಮಾಡ್ತಿದ್ದೆ ಬಿಟ್ಟರೆ ಬೇರೆ ಎಂತಕ್ಕೂ ಸಹ ಮಾತಾಡಲಿಕ್ಕೆ ಹೋಗ್ತಿರಲಿಲ್ಲ. ನಾನು ಯೂಟ್ಯೂಬಿದ ಬಗ್ಗೆಯೇ ಸರ್ಚ್ ಮಾಡೋದು, ಡೌನ್ಲೋಡ್ ಮಾಡಿಕೊಂಡು ಬರ್ಕೊಳ್ಳೋದು, ನೋಟ್ಸ್ ಮಾಡ್ಕೊಳ್ಳೋದು, ಇದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೆ. ಆವಾಗ ನನಗೆ ನನಗೆ ಒಂದು ಸಾವಿರ ಆಗಬೇಕಾದ್ರೆ ಇವರು ಮೆಸೇಜ್ ಹಾಕಿದರು, ನಿಮ್ಮದು ಯೂಟ್ಯೂಬ್ ಚಾನಲ್ ಒಳ್ಳೇದಾಗ್ತಾ ಉಂಟು, ನಾನು ನೋಡ್ತಿದ್ದೇನೆ ಅಂತ. ಆವಾಗ ನನಗೊಮ್ಮೆ ಆಶ್ಚರ್ಯ ಆಯಿತು. ಅಂದರೆ ನಾನು ಅಂದ್ಕೊಂಡಿದ್ದೆ ಇವರು ಬೇರೆ ಹುಡುಗಿಯ ಪ್ರಪೋಸಲನ್ನು ಒಪ್ಪಿರ್ಬೋದು, ಮದುವೆನೂ ಆಗಿರ್ಬೋದು, ಯಾರಿಗೆ ಗೊತ್ತು ಅಂತ ಆ ಥರ ಎಲ್ಲ ಇತ್ತು ನನಗೆ ಥಾಟ್ಸ್. ಬಟ್ ಇವರು ಹಾಕಬೇಕಾದ್ರೆ ಒಮ್ಮೆ ಶಾಕ್ ಆಯಿತು, ಓ ಮೈ ಗಾಡ್, ಇವರು ನನಗೆ ರಿಪ್ಲೈ ಮಾಡಿದಾರಾ ಅಂತ. ಆಮೇಲೆ ಟ್ವೆಂಟಿ ತ್ರೀಯಲ್ಲಿ ನಂದು ಯೂಟ್ಯೂಬಲ್ಲೇ ನಾನು ಕಂಟಿನ್ಯೂ ಮಾಡಿದ್ದೆ. ಇದರ ಬಗ್ಗೆ ಜಾಸ್ತಿ ಫೋಕಸ್ ಅಂತ ಏನಿರಲಿಲ್ಲ. ಮತ್ತು ನಮ್ಮದು ಟ್ವೆಂಟಿ ತ್ರೀಯಲ್ಲಿ ಅಷ್ಟು ಚಾಟ್ಸ್ ಅಂತ ಏನಿರಲಿಲ್ಲ, ನಾವಿಬ್ಬರು ಹಾಯ್ ಹೆಲೋ ಅಷ್ಟರಲ್ಲೇ ಇದ್ವಿ. ಟ್ವೆಂಟಿ ತ್ರೀ ಡಿಸೆಂಬರಲ್ಲಿ ಇವರು ನನ್ನನ್ನು ಮೆನ್ಷನ್ ಮಾಡಿದರು ಸ್ಟೋರಿಗೆ ಇನ್ಸ್ಟಾಗ್ರಾಮಲ್ಲಿ. ಅದನ್ನು ಮೆನ್ಷನ್ ಮಾಡಿದರೆ ನಾನು ಸಹ ಮೆನ್ಷನ್ ಮಾಡಬೇಕು ಇವರನ್ನು, ಆಯಿತಾ. ನನಗೆ ಒಮ್ಮೆ ಆಶ್ಚರ್ಯ ಆಯಿತು, ಇವರು ನನ್ನನ್ನು ಯಾಕೆ ಮೆನ್ಷನ್ ಮಾಡಿದ್ದಾರೆ ಅಂತ. ಅದಕ್ಕೆ ನಾನು ಕೇಳಿದೆ, ಯಾಕೆ ಮೆನ್ಷನ್ ಮಾಡಿದ್ರಿ ಅಂತ. ಅದಕ್ಕೆ ಇವ್ರು ಹೇಳಿದರು, ನೀವು ಯೂಟ್ಯೂಬರಲ್ಲ, ಪಬ್ಲಿಸಿಟಿ ಸಿಗ್ತದೆ ಅಂತ. ಅದು ಇವಾಗ ಸಹ ನಾನು ಹೇಳ್ತೇನೆ, ಇವಾಗ ಯಾರು ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದರೆ ಸಹ ನಿಮಗೆ ಪಬ್ಲಿಸಿಟಿ ಸಿಗ್ತಾ ಉಂಟಲ್ಲ ಅಂತೇಳಿ. ಆಮೇಲೆ ನಾನು ಅದನ್ನು ಮಾ ಸ್ಟೋರಿ ಮೆನ್ಷನ್ ಮಾಡಿರಲಿಲ್ಲ, ಯಾಕಂದರೆ ನಮ್ಮಲ್ಲಿ ನನಗೆ ಪ್ರಪೋಸಲ್ ಇದು ಯಾವಾಗಲೂ ಸಹ ಒಂದು ಕಿರಿಕಿರಿ ಇತ್ತು. ಅದಕ್ಕೆ ಒಂದು ವೇಳೆ ಇವರನ್ನು ನಾನು ಸ್ಟೋರಿ ಹಾಕಿದರೆ ಮನೆಯಲ್ಲಿ ಎಲ್ಲರಿಗೆ ಸಹ ಆಗ್ತದೆ, ಇವರಿಬ್ಬರು ಕಾಂಟ್ಯಾಕ್ಟಲ್ಲಿದ್ದಾರೆ, ಟಚಲ್ಲಿದ್ದಾರೆ, ಮೆಸೇಜ್ ಮಾಡ್ತಿದ್ದಾರೆ ಅಂತ ಆಗ್ಬೋದು ಅಂತ ಹೇಳಿ ನಾನು ಹೇಳಿದ್ದು. ನನಗೆ ನಾನೇ ಬೇರೆ ಸಿಚುವೇಷನಲ್ಲಿ ಇದ್ದೇನೆ, ನನಗೆ ಮೆನ್ಷನ್ ಮಾಡಲಿಕ್ಕೆ ಆಗೋದಿಲ್ಲ ನಿಮ್ಮನ್ನು ಅಂತ ಹೇಳಿದ್ದೆ. ಅದಕ್ಕೆ ಇವರು ಆಯಿತು ಅಂತ ಹೇಳಿ ಆಮೇಲಿಂದ ನಾವಿಬ್ಬರು ಮಾತೇ ಆಡಲಿಲ್ಲ. ಇವರು ಏನು ಅಂದ್ಕೊಂಡ್ರು ಅಂದರೆ, ನನಗೆ ಮೆಸೇಜ್ ಮಾಡಬೇಡ ಅಂತ ಹೇಳಿದ್ದು ಅಂತ ನಾನು ಹೇಳಿದ್ದು ಅಂತೇಳಿ ಇವ್ರು ಅಂದ್ಕೊಂಡ್ರು. ಬಟ್ ನಾನು ಆವಾಗ ಬೇರೆ ಸಿಚುವೇಷನಲ್ಲಿದ್ದೆ, ನನಗೆ ಪ್ರಪೋಸಲ್ ಬರೋದು ಆ ಕಿರಿಕಿರಿಯನ್ನು ಇವ್ರ ಹತ್ರ ಹೇಳಲಿಕ್ಕೆ ಇರಲಿ ಆಗಿರಲಿಲ್ಲ. ಆಮೇಲಿಂದ ನಾವು ಮಾತಾಡಿರಲಿಲ್ಲ. ಮತ್ತು ಡಿಸೆಂಬರಲ್ಲಿ ದೊಡ್ಡಕ್ಕ ಬಂದಿದ್ಲು ಜಾತ್ರೆಗೆ ಅಂತ ಹೇಳಿ. ಆಗ ದೊಡ್ಡಕ್ಕ ಹೇಳಿದ್ಲು, ಗಣೇಶ್ ಇದು ಮುಖ ಎಲ್ಲ ಈಗೀಗ ತೋರಾಗಿದೆ, ನಂದು ಇಲ್ಲಿ ಕಾಂಟ್ಯಾಕ್ಟಲ್ಲಿದ್ದಾನೆ, ನಾನು ನೋಡ್ತಾ ಇರ್ತೇನೆ ಅದು ಫೋಟೋ ಅಂತ. ಅದಕ್ಕೆ ನಾನು ಹೌದಾ ಅಂತೇಳಿ ಸುಮ್ಮನಾಯಿತು. ಆಮೇಲೆ ನಾವು ಅದೇ ವರ್ಷ ಕೇಪು ದೇವಸ್ಥಾನಕ್ಕೆ ಹೋಗಿ ಹರಕೆ ಹೇಳ್ಕೊಂಡದ್ದು. ನನ್ನ ದೊಡ್ಡಕ್ಕನಿಗೊಂದು ಯಾವಾಗಲೂ ಸಹ ಹೋಪು, ಗಣೇಶಿಗೆ ಸಹ ಮದುವೆ ಆಗಲಿಲ್ಲ, ನಿಮಗೆ ಸಹ ಮದುವೆ ಆಗಲಿಲ್ಲ, ನಿಮಗಿಬ್ಬರಿಗೆ ಯಾರಿಗಾದರೂ ಮದುವೆ ಆಗೋ ತನಕ ನನಗೆ ಹೋಪ್ ಉಂಟು ಅಂತ ದೊಡ್ಡಕ್ಕ ಪ್ರತಿ ಸಲ ಎಂತಾದರೂ ಮಾತಾಡುವಾಗ ಇದು ಹೇಳೇ ಹೇಳ್ತಿದ್ಲು. ನಾನು ಈ ದೊಡ್ಡಕ್ಕನಿಗೊಂದು ಎಂತ ಆಗಿದೆ ಅಂತ ಯೋಚನೆ ಮಾಡ್ತಿದ್ದೆ. ಅಂದರೆ ನನಗೆ ಸಹ ಎಂಥ ಹೋಪು ಎಂತ ಕೂಡ ನಾವು ಮದುವೆ ಆಗ್ತೇವೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆಮೇಲೆ ನಂದು ನಾವು ಮಾತಾಡಿರಲಿಲ್ಲಲ್ಲ, ಜನವರಿಯಲ್ಲಿ ಫಸ್ಟ್ ನಂದು ಬರ್ತಡೇ ಬರೋದು ಸೆವೆನಿಗೆ. ಲಾಸ್ಟ್ ಇಯರ್ ಇವರು ವಿಶ್ ಮಾಡಿದ್ದು ನನಗೆ. ಟ್ವೆಂಟಿ ತ್ರೀಯಲ್ಲಿ ಟ್ವೆಂಟಿ ಫೋರ್ ಸ್ಟಾರ್ಟ್ ಆಯಿತು ಇವಾಗ, twen two thousand twenty four start ಆದಾಗ ಇವರು ನನಗೆ ವಿಶ್ ಮಾಡಲಿಲ್ಲ. ಅದಕ್ಕೆ ಫೋರ್ಟೀನಿಗೆ ನಾನು ಸಹ ಇವರಿಗೆ ವಿಶ್ ಮಾಡಲಿಲ್ಲ, ಯಾಕಂದರೆ ಇವ್ರು ನಂಗೆ ವಿಶ್ ಮಾಡಲಿಲ್ಲಲ್ಲ ಅಂತ ಹೇಳಿ ನಾನು ಸಹ ವಿಶ್ ಮಾಡಲಿಲ್ಲ. ಆಮೇಲೆ ಜನವರಿ ಎಂಡ್ ಫೆಬ್ರವರಿ ಟೈಮಲ್ಲಿ ನನಗೆ ಆಕ್ಸಿಡೆಂಟ್ ಆಗಿತ್ತು, ನಿಮಗೆ ಗೊತ್ತಿರ್ಬೋದು. ಫೆಬ್ರವರಿಗೆ ಈ ಫೆಬ್ರವರಿಗೆ ಒಂದು ವರ್ಷ ಆಗ್ತದೆ, ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆಗಿ ನಾನು ಪುತ್ತೂರಲ್ಲಿ ಅಡ್ಮಿಟ್ ಆಗಿದ್ದೆ. ಪುತ್ತೂರಲ್ಲಿ ಅಡ್ಮಿಟ್ ಆಗಿದ್ದಾಗ ನಾನು ಒಂದು ಸ್ಟೋರಿ ಹಾಕಿದ್ದೆ, ನಾನು ಪುತ್ತೂರಲ್ಲಿ ಅಡ್ಮಿಟ್ ಆಗಿದ್ದೇನೆ ಅಂತ ಹೇಳಿ. ಅದೊಂದು ಕೈಗೆ ಒಂದು ಎಂತ ಹಾಕ್ ಎಂಥದ್ದು ಹಾಕ್ತಾರಲ್ಲ ಇಂಜೆಕ್ಷನ್ ಇದೆಲ್ಲ ಹಾಕಲಿಕ್ಕೆ, ಸೊ ಅದರದ್ದು ಫೋಟೋ ಇಟ್ಟು ಹಾಕಿದ್ದೆ. ಹಾಗೆ ನನ್ನ ಎನಿಮೀಸ್ ಎಲ್ಲರೂ ಸಹ ರಿಪ್ಲೈ ಮಾಡಿದ್ದಾರೆ. ನನ್ನ ನನ್ನನ್ನು ಯಾರಿಗೆ ಕಂಡ್ರಾಗೋದಿಲ್ಲ ಕೆಲವರಿಗೆಲ್ಲ, ಅವರೆಲ್ಲರೂ ಸಹ ರಿಪ್ಲೈ ಮಾಡಿದ್ದಾರೆ, ಎಂತಾಯಿತು ಎಂತಾಯಿತು ಎಲ್ಲಿದ್ದಿ ಅಂತ. ಇವರು ನನಗೆ ರಿಪ್ಲೈ ಮಾಡಲಿಲ್ಲ. ಬಟ್ ನಾನೇನು ಅಂದ್ಕೊಂಡಿದ್ದೆ, ಇವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಆನ್ಲೈನಲ್ಲಿ ಇರ್ತಾರೆ, ಇವ್ರು ನೋಡಿರ್ತಾರೆ ಅಂತ. ಇವರು ಬ್ಯಾಂಕಲ್ಲಿ ವರ್ಕ್ ಮಾಡುವಾಗ ಫೋನ್ ಯೂಸ್ ಮಾಡಲಿಕ್ಕಿಲ್ಲ. ನನಗೆ ಇವಾಗ ಗೊತ್ತಾಗ್ತಾ ಉಂಟು, ಆವಾಗ ಗೊತ್ತಿರಲಿಲ್ಲ. ಸೊ ಇವರು ನನಗೆ ರಿಪ್ಲೈ ಮಾಡಲಿಲ್ಲಲ್ಲ, ಅದಕ್ಕೆ ನಂದು ಡಿಸ್ಚಾರ್ಜ್ ಎಲ್ಲ ಆಗಿ ಒನ್ ವೀಕ್ ಆದಮೇಲೆ, ನನ್ನದು ವ್ಲಾಗ್ ಹೋಗಿ ಆದಮೇಲೆ ಸಹ ನೋಡಿ ನನಗೆ ಇವರು ಮೆಸೇಜ್ ಹಾಕ್ಬೋದು ಅಂತ ಅಂದ್ಕೊಂಡಿದ್ದೆ. ಇವರು ಅದು ಸಹ ನೋಡಿರಲಿಲ್ಲ. ಆಮೇಲೆ ಇವರು ರಿಪ್ಲೈ ಹಾಕಲಿಲ್ಲ ಅಂತೇಳಿ ನಾನು ಅನ್ಫಾಲೋ ಮಾಡಿದೆ. ಯಾಕೆ ಇವರನ್ನು ಮಾತಾಡಿಸೋದು ಅಂಥೇಳಿ ಅನ್ಫಾಲೋ ಮಾಡಿದೆ. ಆದಮೇಲಿಂದ ನಾನು ರಿಕವರ್ ಆಗ್ತಾ ಇದ್ದೆ, ಆಕ್ಸಿಡೆಂಟ್ ಆದಮೇಲೆ ರಿಕವರ್ ಆಗ್ತಾ ಇದ್ದೆ. ಆ ರಿಕವರಿ ಆಗಿ ಒಂದು ಏಪ್ರಿಲ್ ಟೈಮಲ್ಲಿ ಬೆಂಗಳೂರಿನ ಅಕ್ಕ ಬಂದಿದ್ಲು, ಚಪ್ಪು ಅಕ್ಕ. ಚಪ್ಪು ಅಕ್ಕ ಬಂದಿದ್ದಾಗ ಚಪ್ಪು ಅಕ್ಕ ಅಂತ ಹೀಗೆ ವಿಷಯ ಮಾತಾಡುವಾಗ, ಪ್ರಪೋಸಲ್ ಇದು ವಿಷಯ ಮಾತಾಡುವಾಗ ಹೀಗೆ ಇವರದೊಂದು ವಿಷಯ ಹೇಳಿದೆ. ಅವಳು ಅದನ್ನು ತುಂಬ ಸೀರಿಯಸ್ ಆಗಿ ತಗೊಂಡ್ಳು. ಅವಳು ಹೇಳಿದ್ದು, ಹೌದಾ ದೊಡ್ಡಕ್ಕನೇ how how okay ಅಂತ ಹೇಳುವಾಗ ಹೇಗಿರ್ಬೋದು, ನನಗೆ ಇದು ವಿಷಯವೇ ಗೊತ್ತಿಲ್ಲ ಅಂತೇಳಿ ಇವರನ್ನು ಇನ್ಸ್ಟಾಗ್ರಾಮಲ್ಲಿ ಹುಡುಕಿ ಇವರಿಗೊಂದು ರಿಕ್ವೆಸ್ಟ್ ಕಳಿಸಿ ಆಚೆಯಿಂದ ಆಕ್ಸೆಪ್ಟ್ ಆಗಿ ಹಾಯ್ ಮೆಸೇಜ್ ಎಲ್ಲ ಆದಮೇಲೆ ಇವರಿಗೆ ಪ್ರಪೋಸಲ್ ಯಾವುದು ಕೂಡ ಸೆಟ್ ಆಗಲಿಲ್ಲ ಅಂತ ಹೇಳಿ ಕನ್ಫರ್ಮ್ ಮಾಡಿಕೊಂಡ್ಳು. ಸೊ ಕನ್ಫರ್ಮ್ ಮಾಡಿ ಆದಮೇಲೆ ಇವ್ರು ಹೇಳಿದರು ಅನುಗೆ ನನಗೆ ಮೆಸೇಜ್ ಮಾಡಲಿಕ್ಕೆ ಹೇಳಿ ಅಂತ. ಆಮೇಲೆ ನಾನು ಮತ್ತೆ ಇವರಿಗೆ, ನಾನುಂಟಲ್ಲ ನನ್ನ ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಟು ಇವ್ರಿಗೆ ಮೆಸೇಜ್ ಮಾಡಬೇಕಾ ಅಂತ ಯಾವಾಗಲೂ ಅಕ್ಕನಿಗೆ ಹೇಳುದು, ನಾನು ಸೆಲ್ಫ್ ರೆಸ್ಪೆಕ್ಟ್ ಬಿಡಬೇಕಾ ಈಗ ಅವರಿಗೆ ಮೆಸೇಜ್ ಮಾಡಲಿಕ್ಕೆ ಅಂತ. ಮತ್ತು ಹೇಗೋ ನನ್ನ ಸೆಲ್ಫ್ ರೆಸ್ಪೆಕ್ಟನ್ನು ಸ್ಯಾಕ್ರಿಫೈಸ್ ಮಾಡಿ ಇವರಿಗೊಂದು ರಿಕ್ವೆಸ್ಟ್ ಮತ್ತೆ ಕಳಿಸಿ ಇವರು ಆ್ಯಕ್ಸೆಪ್ಟ್ ಮಾಡಿ ಮತ್ತು ನಮ್ಮದು ಫ್ರೆಂಡ್ಶಿಪ್ಪು ಮೊದಲಿನ ಥರವೇ ಸ್ಟಾರ್ಟ್ ಆಯಿತು. ಅದು ಟೂ ತೌಸಂಡ್ ಟ್ವೆಂಟಿ ಫೋರು ಏಪ್ರಿಲ್ ಏಪ್ರಿಲ್ ಟೈಮಲ್ಲಿ. ಆಮೇಲೆ ಆಗ ಸಹ ನಾನು ಮಹಾರಾಷ್ಟ್ರಕ್ಕೆ ಹೊರಟಿದ್ದೆ. ಎಷ್ಟು ಏಪ್ರಿಲ್ ಹತ್ತರ ನೆಕ್ಸ್ಟ್ ಏನೋ ಮಹಾರಾಷ್ಟ್ರಕ್ಕೆ ಹೋಗಿದ್ದೆ ನಾನು ಐ ಏಳು ಎಂಟು ದಿವಸಕ್ಕೆ. ಅಲ್ಲಿ ಸಹ ಹೋಗಿ ಅಕ್ಕನ ಹತ್ರ ಹೇಳಿದ್ದೆ, ಅಕ್ಕ ಇವರು ಹೀಗೆ ಮೆಸೇಜ್ ಮಾಡ್ತೇವೆ ನಾವು. ನಾನು ಆವಾಗ ಒಂದು ಡಿಸಿಷನ್ನು ಕರೆಕ್ಟ್ ಮಾಡ್ಕೊಂಡಿದ್ದೆ. ಅಂದರೆ ಮದುವೆ ಆಗೋದಂದರೆ ಇವರಿಗೆ ಹೇಗೂ ಸೆಟ್ ಆಗಲಿಲ್ಲ, ನಮಗೆ ಸಹ ಬೇರೆ ಯಾರನ್ನು ಪ್ರಪೋಸಲ್ಸ್ ಇಷ್ಟ ಇರಲಿಲ್ಲ, ಇವರನ್ನು ಮದುವೆ ಆಗೋದು ಅಂತ ಹೇಳಿ ಒಂದು ಮೈಂಡಲ್ಲಿ ಸ್ಟ್ರಾಂಗ್ ಡಿಸಿಷನ್ ಮಾಡಿಕೊಂಡೆ. ಅಕ್ಕನ ಹತ್ರ ಸಹ ಹಾಗೆ ಹೇಳಿದ್ದೆ, ಇನ್ನೂ ಏನಾದರೂ ತೊಂದರೆ ಇಲ್ಲ ಮದುವೆ ಆಗೋದು ಅಂತ. ಯಾಕಂದರೆ ನನಗೆ ಆ್ಯಕ್ಸಿಡೆಂಟ್ ಆದಮೇಲಿಂದ ತುಂಬ ಪ್ರೆಷರ್ ಸ್ಟಾರ್ಟ್ ಆಗಿತ್ತು ಮನೆಯಲ್ಲಿ, ಮದುವೆ ಆಗು ಮದುವೆ ಆಗು ಮದುವೆ ಆಗು ಅಂತ ಯಾರ್ದೆಲ್ಲ ಪ್ರಪೋಸಲ್ಗಳು ಬರ್ತಿತ್ತು, ನನಗಿಷ್ಟ ಇರಲಿಲ್ಲ. ಅಪ್ಪಂದೆಲ್ಲ ಯಾವಾಗಲೂ ಸಹ ಮದುವೆ ಆಗೋದು ಯಾವಾಗ, ಇನ್ನೂ ಪ್ರಾಯ ಆಯಿತು ಅಂತ. ನಮ್ಮಲ್ಲಿ ಒಂದು ಇಪ್ಪತ್ತ್ಮೂರು ವರ್ಷ ಆದರೆ ಉಂಟಲ್ಲ, ಮೂವತ್ತಾದಾಗೆ ಮಾಡ್ತಾರೆ ನಮ್ಮ ಕ್ಯಾಸ್ಟಲ್ಲಿ. ಅದಕ್ಕೆ ಇವರನ್ನು ಮದುವೆ ಆಗೋದು ಅಂತೇಳಿ ಒಂದು ಸ್ಟ್ರಾಂಗ್ ಡಿಸಿಷನ್ ಮಾಡಿದೆ. ಅದನ್ನು ಅಕ್ಕನ ಹತ್ರ ಹೇಳಿದ್ದಕ್ಕೆ ಅಕ್ಕ ಸಹ ಆಗ್ಬೋದು, ನಾನು ಸಪೋರ್ಟ್ ಮಾಡ್ತೇನೆ ಅಂತ ಹೇಳಿದ್ಲು. ಮತ್ತು ನನ್ನ ದೊಡ್ಡಕ್ಕ ಇವರ ಅಕ್ಕನನ್ನು ಕಾಂಟ್ಯಾಕ್ಟ್ ಮಾಡಿದರು, ಅಂದರೆ ಶಶಿ ಹೋಣಿಯನ್ನು ಕಾಂಟ್ಯಾಕ್ಟ್ ಮಾಡಿ ಅವರಿಬ್ಬರು ಮಾತಾಡಿ, ಆವಾಗ ಇವರದ್ದು ಅದೊಂದು ದೋಷ ಅಂತ ಇತ್ತಲ್ಲ, ಅದನ್ನು ಪರಿಹಾರ ಆಲ್ರೆಡಿ ಮಾಡಿ ಆಗಿತ್ತು. ಹಾಗೆ ಮನೆಯಲ್ಲಿ ಸಹ ಹೇಗೆಲ್ಲ ಆಗಿ, ಆದರೂ ಸಹ ಚಿಕ್ಕ ಚಿಕ್ಕ ಮನಸ್ತಾಪಗಳಿತ್ತು ಮನೆಯಲ್ಲಿ, ಅದೆಲ್ಲ ಸಹ ಹೇಳಲಿಕ್ಕಾಗೋದಿಲ್ಲ. ಒಂದು ಮದುವೆ ಅಂತ ಹೇಳಿದ ಮೇಲೆ ಮನಸ್ತಾಪಗಳು ಸುಮಾರು ಬರ್ತದೆ. ಹಾಗೆ ಎಲ್ಲ ಸಹ ಇತ್ತು. ನಾವು ಹೇಗೋ ಬ್ಯಾಲೆನ್ಸ್ ಮಾಡಿಕೊಂಡು ಇವರು ಮೇಯಲ್ಲಿ ನನ್ನನ್ನು ನೋಡಲಿಕ್ಕೆ ಬರೋದು ಅಂತಾಯಿತು. ಮೇಯಲ್ಲಿ ಮೇ ಹದಿಮೂರಕ್ಕೆ ಹನ್ನೆರಡಕ್ಕೆ ನೋಡಲಿಕ್ಕೆ ಬಂದದ್ದು.
ಹನ್ನೆರಡು ತಾರೀಕು.
ಹನ್ನೆರಡಕ್ಕೆ ನೋಡಲಿಕ್ಕೆ ಬಂದು ಮತ್ತು ಎರಡು ಮನೆಯವರು ಕೂತು ಹೇಗೆ ಅಂದರೆ ಮನೆ ಅಳಿಯ ಆಗೋದ್ರ ಬಗ್ಗೆ ಎಲ್ಲ ಡಿಸಿಷನ್ ಮಾಡಿ ಅದೆಲ್ಲ ಮಾಡಿ ಮತ್ತು ನಮ್ಮದು ಇವರ ಮನೆಗೆ ಹೋಗಿ ಮತ್ತು ನಮ್ಮದು ಎಂಗೇಜ್ಮೆಂಟ್ ಮದುವೆ ಎಲ್ಲ ಫಿಕ್ಸ್ ಆದ್ದು. ಸೊ ಸುಮಾರು ಕೋ ಇನ್ಸಿಡೆನ್ಸ್ ನಮ್ಮ ಇಬ್ಬರ ಮಧ್ಯೆ ಆದ್ದು ಹೇಳಿದರೆ ಇದೆ. ಏನಂದರೆ ನಮ್ಮ ಇವರು ಫಸ್ಟ್ ಮೆಸೇಜ್ ಮಾಡಿದ್ದು ಮೇ ಹದಿಮೂರಕ್ಕೆ ಅಪ್ಪನ ಬರ್ತ್ಡೇಗೆ. ಟ್ವೆಂಟಿ ತ್ರೀಯಲ್ಲಿ ನಾನು ಇವರಿಗೆ ಮೆಸೇಜ್ ಮಾಡಿದ್ದೆ ಮೇ ಹದಿಮೂರಕ್ಕೆ ಇವರು ಹೊಸ ಬೈಕ್ ತಗೊಂಡಿದ್ದರು, ಕಂಗ್ರ್ಯಾಚುಲೇಷನ್ ಅಂತ ಹೇಳಿದ್ದೆ. ಆಮೇಲೆ ಟ್ವೆಂಟಿ ಫೋರಲ್ಲಿ ಇವ್ರು ನೋಡಲಿಕ್ಕೆ ಬಂದದ್ದು. ಹೀಗೆ <laughs> ಸುಮಾರು ಕೋ ಇನ್ಸಿಡೆನ್ಸ್ ಆಗಿತ್ತು ನಮ್ಮಿಬ್ಬರ ಮಧ್ಯೆ. ಇವಾಗ ನೀವು ಹೇಳಿ, ನಮ್ಮದು ಲವ್ ಮ್ಯಾರೇಜ್ ಅಂತ ಹೇಳ್ಬೋದಾ, ಅರೇಂಜ್ ಮ್ಯಾರೇಜ್ ಅಂತ ಹೇಳ್ಬೋದಾ? ಇಲ್ಲ ಲವ್ ಮ್ಯಾರೇಜ್ ಅಂತ ಹೇಳಿದರೆ ನಾವು ಕಂಟಿನ್ಯೂಸ್ ಮಾತಾಡಬೇಕು. ನಮ್ಮದು ಫೋನ್ ನಂಬರ್ ಎಕ್ಸ್ಚೇಂಜ್ ಆದ್ದೇ ಯಾವಾಗ ಅಂದರೆ ಟ್ವೆಂಟಿ ಫೋರಲ್ಲಿ ಚಪ್ಪು ಅಕ್ಕ ಇವ್ರದ್ದು ಫೋನ್ ನಂಬರ್ ಕೊಟ್ಟಳು, ನೀನು ಮಾತಾಡು ಅಂತ. ನಾವು ಫೋನು ಮಾಡಿದ್ದಂತಲೇ ಇಲ್ಲ, ಮಾತಾಡಿದಂತಲೇ ಇಲ್ಲ. ನಾವು ಇನ್ಸ್ಟಾಗ್ರಾಮಲ್ಲಿ ಒಂದು ಮೆಸೇಜ್ ಕಳಿಸ್ತಿದ್ವಿ ಬಿಟ್ಟರೆ ಫೋನು ಮಾಡಿದ್ದಂತಲೇ ಇಲ್ಲ, ಮಾತಾಡಿದಂತಲೇ ಇಲ್ಲ. ನಮ್ಮದು ಯಾವಾಗ ಹದಿಮೂರು ಹದಿಮೂರರ ನೆಕ್ಸ್ಟ್ ಫಿಕ್ಸ್ ಆಯಿತು ಅಂದರೆ ಇವರನ್ನೇ ಮದುವೆ ಆಗುವಂತ ಫಿಕ್ಸ್ ಆದಮೇಲೆ ಫೋನ್ ಕಾಲ್ಸ್ ಸ್ಟಾರ್ಟ್ ಆದವು. ಅದಕ್ಕಿಂತ ಮುಂಚೆ ಕಾಲ್ಸ್ ಚಾಟಿಂಗ್ಸ್ ಅಂತ ಏನಿರಲಿಲ್ಲ. ಮತ್ತು ಇಷ್ಟು ನಮ್ಮದಿಬ್ಬರದ್ದು ಸ್ಟೋರಿ. ನಿಮಗೆ ಹೇಗೆ ಅನಿಸುತ್ತೆ ಅಂತ ಹೇಳಿ. ನಮ್ಮದು ಟೂ ಇಯರ್ಸಿಂದ ಇತ್ತು. ಇದನ್ನು ಲವ್ ಅಂತ ಸಹ ಕೆಲವರು ಹೇಳ್ತಾರೆ, ಅಂದರೆ ನಮಗೆ ಲವ್ ಅಂತ ಅನಿಸೋದೇ ಇಲ್ಲ. ನಮ್ಮದಿಬ್ಬರದ್ದು ಫ್ರೆಂಡ್ಶಿಪ್ ದಾಟಿ ಮುಂದೆ ಹೋಗೇ ಇರಲಿಲ್ಲ ಯಾವತ್ತೂ ಕೂಡ. ಯಾ, ಇದು ನಮ್ಮದು ಸ್ಟೋರಿ ಆಗಿತ್ತು. ಇದನ್ನು ಪಾರ್ಟ್ ಒನ್ನಲ್ಲಿ ಹಾಕ್ತೇನೆ, ಯಾಕಂದರೆ ಲಾಂಗ್ ಆಗ್ತದೆ ಅಂತ ಹೇಳಿ. ಸೊ ಹೇಗೆ ಅಂತ ಟ್ರೈ ಮಾಡ್ತೇನೆ. ಒಂದು ವೇಳೆ ಪಾರ್ಟ್ ಟೂ ಅಲ್ಲಿ ಬಂದರೆ ನಿಮ್ಮದು ಕ್ವಶನ್ಸಿಗೆ ಆನ್ಸರ್ ಹೇಳೋದು. ಮೇಯ್ನಾಗಿ ಬಂದದ್ದು ಕ್ವಶನ್ಸ್ ಎಲ್ಲ ಸಹ ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ಹೇಳೋದಕ್ಕೆ ಇದೊಂದು ಸ್ಟೋರಿ ಹೇಳಿದ್ದು. ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಟ್ವೆಂಟಿ ಫೋರಲ್ಲಿ ಮ್ಯಾರೇಜ್ ಆಯಿತು. ಬಹುಶಃ ನಮ್ಮದು ಬ್ಲೆಸ್ಸಿಂಗ್ಸ್ ನಮಗೆ ಹಾಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಟ್ವೆಂಟಿ ಟೂ ಅಲ್ಲಿ ಆಗಲಿಲ್ಲ ಅಂದರೆ ಏನಾದರೂ ಒಂದು ರೀಸನಿಂದ ಮುಂದೆ ಹೋಗಿ ಟ್ವೆಂಟಿ ಫೋರಲ್ಲಿ ಆಗಿದೆ. ಅಂದರೆ ಒಂದು ಹಣೆಯಲ್ಲಿ ಬರೆದಿಡಬೇಕು ಇವರನ್ನೇ ಮದುವೆ ಆಗೋದು ಅಂತ ಹೇಳಿ. ಮತ್ತು ಶ್ರೀಕೃಷ್ಣ ದೇವರು ಒಂದು ಮಾತು ಹೇಳಿದ್ದಾರೆ, ಯಾವುದು ನಿನ್ನ ಪಾಲಿಗೆ ಉಂಟು ಅದು ನಿನಗೆ ದಕ್ಕೇ ದಕ್ತದೆ, ಪ್ರಯತ್ನ ಒಂದು ನಿನ್ನ ಕೈಯಲ್ಲಿದೆ ಅಂತ. ಅದೇ ಪ್ರಯತ್ನ ನಾನು ಟ್ವೆಂಟಿ ಫೋರಲ್ಲಿ ಮಾಡಿದ್ದೆ. ಅಂದರೆ ಡಿಸಿಷನ್ ಒಂದು ಸ್ಟ್ರಾಂಗಾಗಿ ತಗೊಂಡಿದ್ದೆ, ಮದುವೆ ಆಗೋದು ಅಂತಾದರೆ ಇವರನ್ನು ಮದುವೆ ಆಗ್ತೇನೆ ಅಂಥೇಳಿ. ಹಾಗೆ ಅದು ಸಕ್ಸಸ್ ಆಯಿತು. And I am very happy. ಯಾಕಂದರೆ ಇವ್ರು ನನ್ನ ಫ್ರೆಂಡ್ ಆಗಿದ್ದರು, ಇವಾಗ ಸಹ ಫ್ರೆಂಡೇ. ನಿಮಗೆ ಎಲ್ಲ ವ್ಲಾಗಲ್ಲಿ ನೀವು ಹೇಳ್ತೀರಿ ನೀವು ಹೇಗೆ ಅಷ್ಟು ಕ್ಲೋಸ್ ಅಂತ. ಅದೇ ನಮ್ಮದಿಬ್ಬರದ್ದು ಫ್ರೆಂಡ್ಶಿಪ್, ಆವಾಗಿರೋದು ಫ್ರೆಂಡ್ಶಿಪ್ ಇವಾಗಲೂ ಸಹ ಉಂಟು. ನಾವು ಹಸ್ಬೆಂಡ್ ವೈಫಿಗಿಂತ ಈ ಚಡ್ಡಿ ಜೋಸ್ತಿಗಳು ಹೇಗೆ ಗಲಾಟೆ ಮಾಡ್ಕೊಳ್ತಾರೆ ಹಾಗೇ ಇರ್ತೇವೆ. ಇವಾಗ ನಿಮಗೆ ಒಂದೆರಡು ವೀಡಿಯೋದಲ್ಲಿ ಅಷ್ಟೇ ನಾವು ಕಾಣೋದು ಬಿಟ್ಟರೆ ಟ್ವೆಂಟಿ ಫೋರ್ ಅವರ್ಸು ಜೊತೆಯಲ್ಲಿ ಇರುವಾಗ ಸಹ ಹಾಗೆ ಹೊಡ್ಕೊಳ್ತೇವೆ, ಬಡ್ಕೊಳ್ತೇವೆ, ಓಡಾಡ್ತೇವೆ. ಸೊ ಆ ಫ್ರೆಂಡ್ಶಿಪ್ ಇವಾಗ ಸಹ ಉಂಟು. ಅದಕ್ಕೆ ನನಗೆ ತುಂಬ ಖುಷಿ, ನನ್ನ ಫ್ರೆಂಡನ್ನೇ ಮದುವೆ ಆಗಿದ್ದೇನೆ ಅಂತ. ಯಾ.